ಇಡೀ ಈ ಬ್ರಹ್ಮಾಂಡದ ಒಂದು ಏನು ಶಕ್ತಿ ಇದೆ ಅಷ್ಟು ಶಕ್ತಿ ಇರ್ತಕ್ಕಂಥ ಒಂದು ತಲೆ ಅದು ದಾಮರೂಕದ.
ಹ್ಞೂ ಅಬ್ಬಾ, ಓಕೆ.
ಅದಕ್ಕೆ ಆ ರಾಮ ಆ ರಾವಣನ ಒಂದು ಯುದ್ಧ ಆಗಬೇಕಾದ್ರೆ ಬಹಳ ಕಷ್ಟ ಬಹಳ ಕಷ್ಟಪಟ್ಟಿದ್ದಾನೆ.
ಹ್ಞೂ
ಈಗ ನಾವು ಈಸಿಯಾಗಿ ನಾವೇನೋ ಒಂದು ಇದರಲ್ಲಿ ತೋರಿಸ್ಬಿಡ್ತೀವಿ ವಿಡಿಯೋದಲ್ಲಿ, ರಾಮ ಹೊಡೆದ ರಾವಣನಿಗಿದಾಯಿತು ಅಂತ.
ಸಿಂಪಲ್ಲಾಗಿ. ಹ್ಞೂ ಹ್ಞೂ
ಆದರೆ ರಾಮ ಅವನಿಗೆ ಹೊಡಿಬೇಕು ಅಂದರೆ ತುಂಬ ಕಷ್ಟ ಆಗಿದೆ.
ಹ್ಞೂ ಹ್ಞೂ
ಬ್ರಾಹ್ಮಣರಲ್ಲಿ ಮಹಾಬ್ರಾಹ್ಮಣ ravana, ದೇವರಲ್ಲಿ ಅತಿ ದೊಡ್ಡ ದೇವರು ravana, ರಾಕ್ಷಸರಲ್ಲಿ ಅತಿ ದೊಡ್ಡ ರಾಕ್ಷಸ ravana, ಎಲ್ಲ ಕ್ವಾಲಿಟಿನೂ ಸೇರ್ಕೊಂಡಿರ್ತಕ್ಕಂಥ ಒಬ್ಬ ಮಹಾಪುರುಷ ಅಂತ ಹೇಳ್ಬೋದು.
ಹೌದೌದು. ಹ್ಞೂ ಹ್ಞೂ ಎಲ್ಲದರಲ್ಲೂ ಮುಖ್ಯ. ಸೊ ಆ ಥರದ್ದೊಂದು ಅದ್ಭುತವಾದೊಂದು ಇನ್ನೊಬ್ಬ ವ್ಯಕ್ತಿ ಇಲ್ಲ.
ಇಲ್ಲ, ಈಗ ನಾವೇನು ಡೂಪ್ಲಿಕೇಟ್ ಅಂತ ಕರಿತೀವಲ್ಲ, ಏನೋ ಒಂದು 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 ಏನೋ ಒಂದು ಮಾಡ್ತೀವಿ ವಸ್ತು, ಅದನ್ನು ಡೂಪ್ಲಿಕೇಟ್ ಮಾಡ್ತೀವಲ್ಲ, ಆ ಡೂಪ್ಲಿಕೇಟ್ನ ಫಸ್ಟ್ ಮಾಡಿದ್ದು ಯಾರು ಅಂದರೆ ravana.
ಹ್ಞೂ ಹ್ಞೂ ಹೌದು, ಸೇಮ್ ಕಾಪಿ ಮಾಡೋದು. ಓಕೆ. ಹಾಂ.
ಫಸ್ಟ್ ಮಾಡಿದ್ದು ravana, ಸೃಷ್ಟಿ ಮಾಡಿಬಿಡ್ತಾ ಇದ್ದ ಅವನು.
ಹ್ಞೂ ಹ್ಞೂ ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಸಾಕಷ್ಟು ವಿಚಾರಗಳಲ್ಲಿ ಕೆಲವೊಂದು ನಮಗೂ ಗೊತ್ತಿಲ್ಲದೆ ಇರೋ ವಿಚಾರಗಳನ್ನ ನೀವು ಕೊಡ್ತಾ ಇದ್ದೀರ ಮಾಹಿತಿ.
ಹ್ಞೂ
ಇದರಲ್ಲಿ ನಮ್ಮ ಒಂದು ಸನಾತನ ಧರ್ಮದಲ್ಲಿ ನಮ್ಮ ಇತಿಹಾಸ ಚೆಕ್ ಮಾಡಿದಾಗ ravana ಬಂದು ತುಂಬ ತಾಂತ್ರಿಕ ವಿದ್ಯೆಯಲ್ಲಿ ಮಹಾನ್ ಪಂಡಿತ.
ಹೌದು,
ಅವರನ್ನು ಭೇದಿಸೋರು, ಅವರನ್ನು ಮೀರಿಸಿ ಇನ್ನೇನೋ ಮಾಡೋರು ಯಾರೂ ಇಲ್ಲ ಅನ್ನೋ ಅಷ್ಟು ಅವರು ಕಲ್ತಿದ್ರು.
ಖಂಡಿತ
ಅದರಲ್ಲಿ ದಶಮೂಲಿಕೆ ಇದು ಕೂಡ ಒಂದು ವಿಚಾರ ಅವ್ರದ್ದು ಇದರಲ್ಲಿ ಬರ್ತದೆ ಅಂತ.
ಹೌದು.
ಸ್ಪೆಷಲಿ ravana ಬಂದು ಮೂಲಿಕೆಗಳ ಬಗ್ಗೆ ಅವನಿಗಿದ್ದಿದ್ದ ಜ್ಞಾನ, ಅವನು ಬಳಸ್ತಾ ಇದ್ದಿದ್ದ ತಾಂತ್ರಿಕ ವಿದ್ಯೆಗಳು ಅವು. ನೀವು ಯಾಕಂದ್ರೆ ತಾಂತ್ರಿಕ ಸಂಬಂಧಪಟ್ಟಂಗೆ ನೀವು ಒಂದು ನಾಲೆಡ್ಜ್ ಇರೋದ್ರಿಂದ ravana ಬಂದು ಇವುಗಳನ್ನ ಯಾವ ರೀತಿ ಬಳಸಿದ್ದ, ಕೆಲವೊಂದಷ್ಟು ಮೂಲಿಕೆಗಳನ್ನ ನೀವು ನಮ್ಮ ವೀಕ್ಷಕರಿಗೆ ತೋರ್ಸೋಣ ಅಂತ ಹೇಳಿದ್ದೀರಾ.
ಹೌದು. ಹ್ಞೂ ಹೌದು.
ಸೊ ಈ ವಿಚಾರದ ಬಗ್ಗೆ ತಿಳಿಸಿ ಸರ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ಇವಾಗ ರಾವಣನ ವಿಚಾರ.
ಹ್ಞೂ ಹ್ಞೂ
ravana ಅಂದರೆ ಒಂದು ಅದ್ಭುತವಾಗಿರ್ತಕ್ಕಂಥ ದೇವ ಮತ್ತು ದೈತ್ಯ ಶಕ್ತಿ.
ಹ್ಞೂ
ದೇವರು ಪ್ಲಸ್ ರಾಕ್ಷಸ, ದೇವರಾಕ್ಷಸ ಅಂತ ಕರಿಬೋದು, ಎರಡೂ ಇದೆ.
ಹ್ಞೂ ಈ ಎರಡೂ ಇದೆ. ಹಾಂ.
ಈಗ ನಾನು ನಿಮ್ಗೆ ಕೇಳೋದಿದ್ರೆ ರಾಮನ ತಂದೆ ಯಾರು ಅಂತ ಕೇಳ್ತೀನಿ, ನೀವು ಈಸಿಯಾಗಿ ಹೇಳ್ತೀರಾ?
ಹ್ಞೂ ದಶರಥ.
ಹಾಂ, ದಶರಥ ಅಂತ ಹೇಳ್ತೀರಾ.
ಹೌದು ಹೌದು.
ರಾವಣನ ತಂದೆ
ಹಾಂ, ಅದು ನಮಗೆ ಗೊತ್ತಿಲ್ಲ.
ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಹೌದು.
ರಾವಣನ ತಂದೆ ಹೆಸರು ವಿಶ್ರಸ ವಿಶ್ರವಸ ಮಹರ್ಷಿ ಅಂತ ಹೇಳ್ಬಿಟ್ಟು ಮಹಾ ದೊಡ್ಡ ಮಹರ್ಷಿ.
ಓಕೆ. ಹ್ಞೂ
ಆ ಒಂದು ಮಹರ್ಷಿಯ ಪತ್ನಿ ಕೈಕಸಿ ಅಂತ.
ಹ್ಞೂ ಹ್ಞೂ
ಕೈಕಸಿ ಮಹಾರಾಜನ, ದೈತ್ಯ ಮಹಾರಾಜನ ಮಗಳು ಕೈಕಸಿ.
ಹ್ಞೂ ಹ್ಞೂ
ವಿಶ್ರವಸು ಮಹರ್ಷಿ ಏನಿದ್ದಾನೆ ಅವನ ಧರ್ಮಪತ್ನಿ ಕೈಕಸಿ.
ಹ್ಞೂ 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 ಹ್ಞೂ
ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಆ ಇದು ರಾಕ್ಷಸನ ಮಗಳಾಗಿರ್ತಾಳೆ ಕೈಕಸಿ.
ಹೌದು.
ಹಾಗಾಗಿ ಇವನಿಗೆ ಎಪ್ಪತ್ತು ಪರ್ಸೆಂಟು ದೈವತ್ವ, ಮೂವತ್ತು ಪರ್ಸೆಂಟು
ಹಾಂ. ಹ್ಞೂ ರಾಕ್ಷಸತ್ವ.
ರಾಕ್ಷಸತ್ವ ಬಂದಿದೆ.
ಹ್ಞೂ ಹ್ಞೂ
ಇನ್ನು ಈ ravana ಏನು ರಾಕ್ಷಸ ರಾಕ್ಷಸ ಅಂತ ಎಲ್ಲ ಬಿಂಬಿಸ್ತಾರೆ ಕೆಲವು.
ಹೌದು.
ಇವಾಗ ನೀವು ಕೆಲವು ಸ್ಟೋರಿಗಳಲ್ಲಿ ತೊಗೊಂಡ್ರೆ ಅಥವಾ ಕೆಲವು ಕಡೆ ಆ ravana ಅಂತ ನಾವು ಬಿಂಬಿಸೋಕ್ಕಿಂತ ಇನ್ನೂ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮಹಾ ತಪಸ್ವಿಯಾಗಿದ್ದ ravana.
ಹ್ಞೂ ಹ್ಞೂ
ravana ಅಂದರೆ ಯಾರು ಅಂತ ಕರೆಕ್ಟಾಗಿ ಯಾರಿಗೂ ಗೊತ್ತಿಲ್ಲ.
ಹ್ಞೂ
ravana ಯಾರು ಅಂದರೆ ಬ್ರಹ್ಮನ ಮೊಮ್ಮಗ ಅವನು ravana.
ಮೊಮ್ಮಗ.
ಹಾಂ, ಬ್ರಹ್ಮನ ಪುತ್ರ, ಮಾನಸ ಪುತ್ರ ಪುಲಸತ್ವ ಮಹಾಮುನಿ ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾರು? ಬ್ರಹ್ಮನ ಮಗ ಪುಲಸತ್ವ ಮಹಾಮುನಿ.
ಓಕೆ. ಹ್ಞೂ
ಅವನ ಮಗ ವಿಶ್ರಸಾವಸ ಮಹಾಮುನಿ, ತಾಯಿ ಕೈಕಸಿ, ಅವನಿಗೆ ಹುಟ್ಟಿದ ಮಗ ravana.
ಹ್ಞೂ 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 ಸೊ ದೈವದ್ದೇ ಅಂಶ ಇಲ್ಲಿ ಬಂದಿರೋದು.
ದೈವಾಂಶ, ಅದ್ಭುತವಾಗಿರ್ತಕ್ಕಂಥ ದೈವಾಂಶ ಪ್ಲಸ್ ಆ ರಾಕ್ಷಸತ್ವ ಎರಡೂ ಮಿಕ್ಸ್ ಆಗಿ ಬಂದಿರತಕ್ಕಂಥವನು.
ಹ್ಞೂ ಹ್ಞೂ
ಅದಕ್ಕೆ ನೋಡಿ, ಎಲ್ಲ ಮನುಷ್ಯರಿಗೂ ಕೂಡ ದೈವತ್ವನೂ ಇರುತ್ತೆ, ರಾಕ್ಷಸತ್ವನೂ ಇರುತ್ತೆ ಅಲ್ವಾ?
ಹ್ಞೂ ಹ್ಞೂ ಹೌದು. ಹ್ಞೂ
ಸೊ ನಾವು ಯಾವ ಥರದ್ರಲ್ಲಿ ನಾವು ಅದನ್ನು ಪ್ರದರ್ಶಿಸ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ.
ಹ್ಞೂ ಹ್ಞೂ
ಈಗ ಒಂದು ನೆಂಟರ ಮನೆಗೆ ಒಂದು ಊಟಕ್ಕೆ ಹೋಗಿರ್ತೀವಿ, ಏನೋ ಒಂದು ಹೆಚ್ಚು ಕಡಿಮೆ ಆಗಿರುತ್ತೆ ಅಲ್ಲಿ ಅಲ್ವಾ?
ಹ್ಞೂ ಹೌದು. ಹಾಂ.
ಆವಾಗ ಅವರಿಗೆ ಅದನ್ನು ನಾವು ಯಾವ ರೀತಿಯಲ್ಲಿ ಹೇಳಬೇಕು, ಯಾವ ರೀತಿಯಲ್ಲಿ ಅವ್ರನ್ನ ನಮ್ಮ ಒಂದು ಮಾತಿನಿಂದ ಅವರಿಗೆ ಕರೆಕ್ಟಾಗಿ ಅವರಿಗೆ ಒಂದು ತಿಳುವಳಿಕೆ ಕೊಡಬೇಕು ಅಂತಕ್ಕಂಥದ್ದು ಒಂದಿರುತ್ತೆ.
ಹ್ಞೂ ಹ್ಞೂ
ಅದು ಬಿಟ್ಬಿಟ್ಟು ಕೋಪದಲ್ಲಿ ಅದನ್ನು ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಅವ್ರ ಮೇಲೆ ಮಾಡೋದು, ಇನ್ನೂ ನಾಲ್ಕು ಜನಕ್ಕೆ ಹೇಳ್ಕೊಂಬರೋದು, ಇದು ಅವ್ರ ಮನೆಗೆ ಹೋಗಿದ್ದೆ ಹಿಂಗಾಯಿತು ಹಂಗಾಯಿತು.
ಹ್ಞೂ ಹ್ಞೂ
ನೋಡಿ, ಇಲ್ಲಿ ದೈವತ್ವ ರಾಕ್ಷಸತ್ವ ಎರಡೂ ಇದೆ.
ಹ್ಞೂ
ಅದನ್ನು ಪ್ರದರ್ಶನ ಮಾಡುವಂಥದ್ದು.
ಎರಡು ಬರುತ್ತೆ.
ಅದಕ್ಕೆ ರಾ ಒಂದು ravana ನ ಗುಣ ನಮ್ಮ ಒಂದು
ಹ್ಞೂ ಇರುತ್ತೆ ನಮ್ಮ ದೇಹದಲ್ಲಿ, ನಮ್ಮ ಒಂದು ಕ್ಯಾರೆಕ್ಟ್ರಲ್ಲಿ ಬಂದಿರುತ್ತೆ.
ಹೌದು, ಖಂಡಿತವಾಗ್ಲೂ ಇರುತ್ತೆ.
ಹಾಂ.
ravana ನಿಗೆ ಹತ್ತು ತಲೆ ಇತ್ತು.
ಹ್ಞೂ
ಆ ಒಂದೊಂದು ತಲೆಗೂ ಒಂದೊಂದು ಅಕ್ಷರ, ದ ಮ ರು ಕ ದ ಅಂತ.
ಹ್ಞೂ ಹ್ಞೂ ಓಕೆ.
The ಮ ರು ಕ ದ ಅಂದರೆ ಆ ಒಂದೊಂದು ತಲೆಯಲ್ಲಿ ಒಂದು ಇಡೀ ಈ ಬ್ರಹ್ಮಾಂಡದ ಒಂದು ಏನು ಶಕ್ತಿ ಇದೆ ಅಷ್ಟು ಶಕ್ತಿ ಇರ್ತಕ್ಕಂಥ ಒಂದು ತಲೆ ಅದು ದ ಮ ರು ಕ ದ.
ಹ್ಞೂ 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 ಅಬ್ಬಾ. ಓಕೆ.
ಅದಕ್ಕೆ ಆ ರಾಮ ಆ ravana ನ ಒಂದು ಯುದ್ಧ ಆಗಬೇಕಾದ್ರೆ ಬಹಳ ಕಷ್ಟ ಬಹಳ ಕಷ್ಟಪಟ್ಟಿದ್ದಾನೆ.
ಹ್ಞೂ
ಈಗ ನಾವು ಈಸಿಯಾಗಿ ನಾವೇನೋ ಒಂದು ಇದರಲ್ಲಿ ತೋರಿಸ್ಬಿಡ್ತೀವಿ ವಿಡಿಯೋದಲ್ಲಿ, ರಾಮ ಹೊಡೆದ ravana ನಿಗಿದಾಯಿತು ಅಂತ.
ಸಿಂಪಲ್ಲಾಗಿ. ಹ್ಞೂ ಹ್ಞೂ
ಆದರೆ ರಾಮ ಅವನಿಗೆ ಹೊಡಿಬೇಕು ಅಂದರೆ ತುಂಬ ಕಷ್ಟ ಆಗಿದೆ.
ಹ್ಞೂ ಯಾಕಂದ್ರೆ ಅವರು ಕೂಡ ದೈವನೂ ಇದೆ, ಆ ರಾಕ್ಷಸತ್ವನೂ ಇದೆ, ತುಂಬ ಸ್ಟ್ರಾಂಗ್ ಸೀತೆ.
ರಾಮನ ಹೆಂಡತಿ ಏನಿದ್ದಾಳೆ ಸೀತೆ, ಸೀತಾಮಾತ.
ಹ್ಞೂ
ಸೀತಾಮಾತನಿಗೆ ravana ನಿಗೂ ತಾತ ಮೊಮ್ಮಗಳ ವಯಸ್ಸು ಡಿಫ್ರೆನ್ಸು,
ಹ್ಞೂ ಓಕೆ. ತಂದೆ ಮಗಳು ಅಲ್ಲ, ತಾತ ಮಗಳು.
ತಾತ ಮೊಮ್ಮಗಳ ವಯಸ್ಸು ರಾಮನಿಗೂ, ರಾಮನ ಹೆಂಡತಿಯಾಗಿರ್ತಕ್ಕಂಥ ಸೀತೆಗೂ ravana ನಿಗೂ.
ಓಕೆ. ಹ್ಞೂ ಹ್ಞೂ
ಅದೊಂದೇ ಒಂದು ತಪ್ಪಿಂದ ಅವನು ಅವನ ಒಂದು ಅಂತ್ಯ ಆಯಿತು.
ಹ್ಞೂ ಹ್ಞೂ
ಇಲ್ಲ ಅಂದಿದ್ರೆ ಅವನು ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧನೆ.
ಹ್ಞೂ
ತಾಂತ್ರಿಕದಲ್ಲಂತೂ ಮಹಾಮಾಯಾವಿ.
ಹ್ಞೂ
ಅವನು ಮುಂದೆ ತಾಂತ್ರಿಕರ ತಾಂತ್ರಿಕತ್ವ ಅಂತ ಬಂದಿರೋದೇ ಅವನಿಂದಾನೇ ಅಂತ ಹೇಳ್ಬೋದು.
ಹ್ಞೂ
ಅವನಿಗೆ ನಾಲ್ಕು ದೊಡ್ಡ ದೊಡ್ಡ ಆಸೆ ಇತ್ತು.
ಓಕೆ. ಹ್ಞೂ
ಈ ಆಸೆಗಳು ಪೂರೈಸೋಕ್ಕಾಗಿಲ್ಲ, ಅದು ಹಾಗೆ ಆಸೆಯಾಗೆ ಉಳಿದು ಬಿಡ್ತು.
ಹ್ಞೂ ಯಾವುವು?
ಹಾಂ, ಹೇಳ್ತೀನಿ ನೋಡಿ. ಇದೆಲ್ಲ ಈ ಇಂಥ ವಿಚಾರಗಳಿದೆಯಲ್ಲ, ಯಾರಿಗೂ ಅಷ್ಟು ಅದು ಅದ್ರ ಬಗ್ಗೆ ತಿಳ್ಕೊಳ್ಳೋದಾಗಲಿ ಅಥವಾ ಅದ್ರ ಅದ್ರ ಮೂಲಕ್ಕೆ ಹೋಗಿ ಅವನು ಯಾರು ಏನು ಅದೆಲ್ಲ ಗೊತ್ತಾಗಲ್ಲ.
ಚೆನ್ನಾಗಿದೆ. ಹೌದು.
ಏ ಇವನು ರಾಕ್ಷಸನ, ಇವನು ರಾಕ್ಷಸ ಅಂತ ಹೇಳ್ಬಿಟ್ಟು ಹಿಂಗೆ ಹೇಳ್ಕೊಂಡು ಬಂದ್ಬಿಡೋದು ಅಷ್ಟೇ.
ಹ್ಞೂ
ಆದರೆ ಅವನಲ್ಲಿ ಏನೇನಿತ್ತು ಅನ್ನೋದು ಗೊತ್ತಿಲ್ಲ.
ಹ್ಞೂ
ಮೊದಲನೇ ಆಸೆ ಏನಿತ್ತು ಅವನಿಗೆ ಅಂತ ಹೇಳಿದ್ರೆ, ಅವನ ಏನು ಒಂದು ಲಂಕಾಪುರಿ ಇದೆ, ಆ ಲಂಕಾಪುರಿ ಸುತ್ತಲೂ ನಾಲ್ಕು ಕಡೆಗೆ ನೀರು ಹರಿತಾ ಇತ್ತು ಸಮುದ್ರದಲ್ಲಿ.
ಹ್ಞೂ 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 ಹ್ಞೂ
ಆ ನೀರು ಯಾವತ್ತೂ ಬತ್ತೋಗ್ಬಾರ್ದು ಅನ್ನೋದು ಒಂದು ಆಸೆ, ಮೊದಲನೇ ಆಸೆ.
ಆ ಥರ. ಓಕೆ.
ನೀರು ಮಾಮೂಲಿಯಾಗಿ ಗೊತ್ತಿದೆಯಲ್ಲ, ಬತ್ತೋಗುತ್ತೆ ಮತ್ತೆ ಬರುತ್ತೆ ಈ ಥರ ಅದು ಅಲ್ವಾ.
ಹ್ಞೂ ಹ್ಞೂ
ಸೊ ಅವನು ಹೇಳೋದೇನು ಅಂದರೆ ಬತ್ತೋಗ್ಬಾರ್ದು ಆ ಥರ.
ಹ್ಞೂ ಶಾಶ್ವತವಾಗಿ.
ಎರಡನೇದಾಗಿ ಅವನ ಒಂದು ಲಂಕಾಪುರಿ ಇದೆಯಲ್ಲ, ಅದು ಸ್ವರ್ಣದಿಂದ ಮಾಡಿದ್ದು, ಚಿನ್ನದ ಲಂಕಾಪುರಿ ಅದು.
ಹ್ಞೂ ಹ್ಞೂ ಚಿನ್ನದ್ದು. ಓಕೆ.
ಆದರೆ ಅವನಿಗೇನೋ ಒಂದು ಬೇಜಾರಂದರೆ ಆ ಚಿನ್ನದಲ್ಲಿ ಪರಿಮಳ ಬರಬೇಕು ಅಂತ,
ಅದೊಂದಿತ್ತು.
ಚಿನ್ನದಲ್ಲಿ ಪರಿಮಳ ಘಮ ಘಮ ಅಂತ ಸುವಾಸನೆ ಬರಬೇಕು ಅಂತ.
ಓಕೆ. ಹ್ಞೂ
ಅಂದರೆ ಮತ್ತು ಇನ್ನು ಅದು ಸ್ವರ್ಣ ಅಂದ್ರೇ ನಿಮ್ಗೆ ಗೊತ್ತು ಕಾಸ್ಟ್ಲಿ. ಇವಾಗಂತೂ ನಿಮ್ಗೆ ಗೊತ್ತಿದೆ ಏನು ಏನು ಇದರಲ್ಲಿ ಓಡ್ತಾ ಇದೆ, ಏನು ಕತೆ ಅಂತ.
ತುಂಬ ಕಾಸ್ಟ್ಲಿ ಇದೆ. ಹೌದು.
ಇನ್ನೇನು ಅಕ್ಷಯ ತೃತೀಯನೂ ಬರ್ತಾ ಇದೆ.
ಹ್ಞೂ
ಸೊ ಚಿನ್ನದ ರೇಟೆಲ್ಲ ಜಾಸ್ತಿ ಆಗ್ತಾ ಇದೆ.
ಆಗುತ್ತೆ.
ಆ ಚಿನ್ನದ ಒಂದು ಲಂಕಾಪುರಿಯಲ್ಲಿ ಎಲ್ಲ ಪರಿಮಳ ಬರಬೇಕು, ಆ ಥರ ಮಾಡಬೇಕು, ಒಂದು ಸೃಷ್ಟಿ ಮಾಡಬೇಕು ಅನ್ನೋದು ಅವನ ಎರಡನೇ ಆಸೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮೂರನೇ ಆಸೆ ಏನು ಅಂದರೆ, ಅವನೇನು ಲಂಕಾಪುರಿ ಇತ್ತಲ್ಲ ಅಲ್ಲಿಂದ ಸ್ವರ್ಗಕ್ಕೆ ಮೆಟ್ಲುಗಳನ್ನ ಮಾಡಬೇಕು ಅಂತ
ಹ್ಞೂ ಅಬ್ಬಾ, ಎಷ್ಟು ದೊಡ್ಡ ಆಸೆ ಇಟ್ಟಿದ್ದಾರೆ.
ಅಲ್ವಾ, ಮೂರನೇದು.
ಹಾಂ, ನೋಡಿ.
ಇನ್ನು ಕೊನೆಯ ಆಸೆ ಏನು ಅಂದರೆ, ತಂದೆ ಎದುರುಗಡೆ ಮಗ ಸಾಯಬಾರ್ದು, ತಂದೆ ಕಣ್ಣೆದುರುಗಡೆ ಮಗ ಸಾಯಬಾರ್ದು ಯಾವತ್ತೂ.
ಹ್ಞೂ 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 ಹ್ಞೂ
ಆ ಸೃಷ್ಟಿಯಲ್ಲಿ ಅದನ್ನು ಮಾಡ್ಬೇಕು, ನಾನು ಮಾಡಬೇಕು.
ಇಡೀ ಸೃಷ್ಟಿಯಲ್ಲೇ ಅದನ್ನು ತೆಗಿಬೇಕು ಅಂತ.
ತಂದೆ ಎದುರುಗಡೆ ಮಗ ಸಾಯೋಂಗಿಲ್ಲ, ತಂದೆ ಸತ್ತ ಮೇಲೆ ಮಗ ಸಾಯಬೇಕು, ಆ ಥರದ್ದು.
ಓಕೆ.
ಈ ಥರ ನಾಲ್ಕು ಮಹಾ ಮಹಾ ದೊಡ್ಡ ದೊಡ್ಡ ಆಸೆಗಳನ್ನ ಇಟ್ಕೊಂಡಿದ್ದ.
ಹ್ಞೂ ಹ್ಞೂ ಸೂಪರ್.
ಇನ್ನು ನೀವು ನೀವು ನಿಜವಾಗ್ಲೂ ಆ ravana ತಂತ್ರದ್ದು ಒರಿಜಿನಲ್ ಬುಕ್ ಇದೆ ನನ್ನ ಹತ್ರ, ಒರಿಜಿನಲ್ ಕಾಪಿ ಇದೆ.
ಹ್ಞೂ
ಅದರಲ್ಲಿ ನೀವು ನೋಡ್ತಾ ಇದ್ದರೆ ನೀವು ಫುಲ್ಲು ಏನಂತೀರ ಅಂದರೆ, ಏನಿದು ಬ್ರಹ್ಮಾಂಡನೇ ಇದರಲ್ಲಿ ಇದೆಯಾ ಅನ್ನೋಷ್ಟು ಅಷ್ಟು ವಿಷಯಗಳಿದೆ.
ಹ್ಞೂ ಹ್ಞೂ
ಕೆಲವು ತಾಂತ್ರಿಕಕ್ಕೆಲ್ಲ ನಾನು ತುಂಬ ಅದನ್ನು ಯೂಸ್ ಮಾಡ್ತೀನಿ.
ಹ್ಞೂ ಹ್ಞೂ
ಸೊ ಈಗ ಆ ಒಂದು ವಿಚಾರದಲ್ಲಿ ಅವನು ಕೆಲವು ಹೇಳಿದ್ದಾನೆ, ಹೆಣ್ಣು ಮಕ್ಕಳಿಗೆ ಒಕ್ಕಳಿಂದ ಕೆಳಗಡೆ ಏನಾದರೂ ನೋವು ಬಂದರೆ ಅವರಲ್ಲಿ ಪ್ರೇತ ಸೇರಿಕೊಂಡಿದೆ, ಇಲ್ಲ ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ, ಇಲ್ಲ ದೃಷ್ಟಿ ಆಗಿದೆ, ಅವ್ರಿಗೆ ಹೊಕ್ಕಳ ಕೆಳಗಡೆ ನೋವು ಬರುತ್ತೆ ಫಸ್ಟು ಸ್ಟಾರ್ಟಿಂಗಲ್ಲಿ ಹೆಣ್ಣು ಮಕ್ಕಳಿಗೆ
ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ
ತಾಂತ್ರಿಕ ಮಾಡಿದ್ರೆ.
ಹ್ಞೂ ಹ್ಞೂ ಅದು ಅಬ್ಸರ್ವೇಷನು ಅಂದರೆ ಈಸಿಯಾಗಿ ಇದನ್ನು ತಿಳ್ಕೊಬೋದು ಅಂತ.
ಸೊ ಇಂಥ ವಿಚಾರಗಳು ಇದೆ. ಹಾಂ, ಈಸಿಯಾಗಿ ನೋಡಿ, ನಮಗೇನೋ ಆಗಿದೆ, ನೆಗೆಟಿವ್ ಆಗಿದೆ, ಪ್ರೇತ ಸೇರಿಕೊಂಡಿದೆ ಅಥವಾ ಆಗ್ತಾ ಇದೆ ಅಂದರೆ ಹೊಕ್ಕಳ ಕೆಳಗಡೆ ಫಸ್ಟ್ ನೋವು ಬರುತ್ತೆ ಅಂತ.
ಹಾಂ, ಪತ್ತೆ ಮಾಡೋಕ್ಕೆ ಈಸಿ. ಹ್ಞೂ ಹ್ಞೂ ಸಿಂಪ್ಟಮ್ಸ್.
ಆಮೇಲೆ ಮೈಕೈ ಎಲ್ಲ ಸೆಳ್ತಾ ಬರೋದು ಅದೆಲ್ಲ ಆಮೇಲಿನ ವಿಚಾರ. ಫಸ್ಟು ಸೂಚನೆ ಬಂದು ಅದೇನೆ ಹೆಣ್ಮಕ್ಳಿಗೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಈ ತಾಂತ್ರಿಕದಲ್ಲಿ ದೊಡ್ಡ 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 ವಿಚಾರಗಳನ್ನ ಬರೆದಿದ್ದಾನೆ. ತುಂಬ ಚಿಕ್ಕದ್ರಿಂದ ಹಿಡಿದು ತುಂಬ ದೊಡ್ಡ ವಿಚಾರ.
ಹ್ಞೂ
ಅದಕ್ಕೆ ರಾ ravana ಸಂಹಿತೆಗಿಂತ ಇನ್ನೂ ಒಂದು ಅದ್ಭುತವಾಗಿರ್ತಕ್ಕಂಥ ಗ್ರಂಥ ಇದೆ, ಅದರಲ್ಲಿ ಇದೆಲ್ಲವನ್ನು ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅದು ಇನ್ನೂ ಆ ಗ್ರಂಥವನ್ನು ನಾನೇ ತಾಳೆಗರಿಯಿಂದ ನಮ್ಮ ಕನ್ನಡಕ್ಕೆ ಅನುವಾದ ಮಾಡಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾಯಿದ್ದೀನಿ.
ಹ್ಞೂ ಸೂಪರ್, ತುಂಬ ಒಳ್ಳೆಯದು ಅದು ಮಾಡಿದ್ರೆ
ಅದು ಅದಾಯಿತು ಅಂದರೆ ಒಂದಷ್ಟು ಜನಗಳಿಗೆ ಆ ಬುಕ್ ಸಿಗುತ್ತೆ, ನಾನು ಮಾಡಿಕೊಡ್ತೀನಿ, ಕೊಡಬೇಕು ಅನ್ನೋದೊಂದು ಆಸೆ ಇದೆ.
ಸಿಗುತ್ತೆ. ಹ್ಞೂ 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 ಹ್ಞೂ
ಇನ್ನು ravana ಬಂದೇನು ಅಂದರೆ, ಈ ನಾವೇನು ಉಪಯೋಗಿಸ್ತೀವಿ ಗಿಡಮೂಲಿಕೆಗಳು, ಆ ಗಿಡಮೂಲಿಕೆಗಳಿಗೆಲ್ಲ ಅಧಿಪತಿ ಅವನು.
ಹ್ಞೂ ಹ್ಞೂ ಹ್ಞೂ
ಅಧಿಪತಿ, ಬಹಳ ದೊಡ್ಡ ವೈದ್ಯ.
ಹ್ಞೂ ಓಕೆ.
ಎಂಥದೇ ನೋವಿದ್ರೂ ravana ಮುಟ್ಟಿದ ತಕ್ಷಣ ಆ ಪ್ರಜೆಗಳಿಗೆ ಅದು ವಾಸಿ ಆಗ್ತಾಯಿತ್ತು, ಅವನ ಹತ್ರ ಬರ್ತಾಯಿದ್ರು.
ಹ್ಞೂ ಸೊ ಪಂಡಿತ ಇವರು.
ಹೌದು, ಬ್ರಾಹ್ಮಣರಲ್ಲಿ ಮಹಾಬ್ರಾಹ್ಮಣ ravana, ದೇವರಲ್ಲಿ ಅತಿ ದೊಡ್ಡ ದೇವರು ravana, ರಾಕ್ಷಸರಲ್ಲಿ ಅತಿ ದೊಡ್ಡ ರಾಕ್ಷಸ ravana, ಎಲ್ಲ ಕ್ವಾಲಿಟಿನೂ ಸೇರ್ಕೊಂಡಿರ್ತಕ್ಕಂಥ ಒಬ್ಬ ಮಹಾಪುರುಷ ಅಂತ ಹೇಳ್ಬೋದು.
ಹ್ಞೂ ಹೌದೌದು. ಹ್ಞೂ ಹ್ಞೂ ಎಲ್ಲದರಲ್ಲೂ ಮುಖ್ಯ. ಸೊ ಆ ಥರದ್ದೊಂದು ಅದ್ಭುತವಾದ ಒಂದು ಇನ್ನೊಬ್ಬ ವ್ಯಕ್ತಿ ಇಲ್ಲ ನಮ್ಮ ಒಂದು ಸಂಸ್ಕೃತ, ನಮ್ಮ ಸನಾತನ ಧರ್ಮ ಎಲ್ಲೂ ಕೂಡ ಆ ಥರ ಒಂದು ಕ್ಯಾರೆಕ್ಟರ್ ಇಲ್ಲ ಮತ್ತೆ.
ಇಲ್ಲ, ಹೌದು ಹೌದು.
ಹ್ಞೂ
ಹಾಗಾಗಿ ಈ ಬ್ರಹ್ಮನ ಮಾನಸ ಪುತ್ರನಾಗಿರ್ತಕ್ಕಂಥ ಈ ಮಾ ಈ ಮೊಮ್ಮಗನಾಗಿರ್ತಕ್ಕಂಥ ravana ಇದ್ದಾನಲ್ಲ, ರಾವಣನ ಒಂದು ಸೃಷ್ಟಿಯಲ್ಲಿ ಹಲವಾರು ಗಿಡಮೂಲಿಕೆಗಳಿದೆ.
ಹ್ಞೂ ಹ್ಞೂ
ಅದನ್ನು ಕೆಲವನ್ನ ವೈದ್ಯಕ್ಕೆ ಬಳಸ್ಕೊಂಡಿದ್ದಾರೆ, ಕೆಲವನ್ನ ತಾಂತ್ರಿಕಕ್ಕೆ ಬಳಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಪರ್ಟಿಕ್ಯುಲರಾಗಿ ಆ ಗಿಡಮೂಲಿಕೆಗೆ ಆ ರಾವಣನ ಒಂದು ಕೆಲವೊಂದು ಹೆಸರುಗಳನ್ನೇ ಇಟ್ಕೊಂಡು ಬಂದಿದ್ದಾರೆ.
ಹ್ಞೂ ಹ್ಞೂ
ರಾವಣಗೆ ನೂರ ಎಂಟು ಹೆಸರಿದೆ.
ಓಕೆ. ಹಾಂ,
ravana ಅಂತ ನಾವು ಎಲ್ಲರಿಗೂ ಐಡೆಂಟಿಫೈ ಆಗಲಿ ಅಂತ ಕರಿತೀವಿ.
ಒಂದು ಹೆಸರಲ್ಲಿ.
ನೂರ ಎಂಟು ravana ಇದ್ದಾರೆ.
ಹ್ಞೂ
ಅದೇ ಥರ ಅಹಿ ravana, ಮಹಿ ರಾವಣ ravana ಅಂತ ಹೇಳ್ಬಿಟ್ಟು ಅಣ್ಣ ತಮ್ಮಂದಿರು ಸೇಮ್ ರಾವಣನ ಥರನೇ ಇದ್ರು ಅವ್ರು ನೋಡೋಕ್ಕೆ, ಡಿಟೋ ಕಾಪಿ.
ಹ್ಞೂ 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 ಓಕೆ. ಹಾಂ
ಇನ್ನು ಇನ್ನೊಂದು ವಿಚಾರ ನಿಮ್ಗೆ ನಾನು ಹೇಳಬೇಕು.
ಹಾಂ
ಈಗ ನಾವೇನು ಡೂಪ್ಲಿಕೇಟ್ ಅಂತ ಕರಿತೀವಲ್ಲ, ಏನೋ ಒಂದು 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 ಏನೋ ಒಂದು ಮಾಡ್ತೀವಿ ವಸ್ತು, ಅದನ್ನು ಡೂಪ್ಲಿಕೇಟ್ ಮಾಡ್ತೀವಲ್ಲ, ಆ ಡೂಪ್ಲಿಕೇಟ್ನ ಫಸ್ಟ್ ಮಾಡಿದ್ದು ಯಾರು ಅಂದರೆ ravana.
ಹ್ಞೂ ಹ್ಞೂ ಹೌದು, ಸೇಮ್ ಕಾಪಿ ಇನ್ನೊಂದು. ಓಕೆ. ಹಾಂ.
ಫಸ್ಟ್ ಮಾಡಿದ್ದು ravana.
ಹ್ಞೂ ಹ್ಞೂ ಸೇಮ್ ಅದೇ ಥರದ್ದು ಇನ್ನೊಂದು.
ಸೃಷ್ಟಿ ಮಾಡಿಬಿಡ್ತಾ ಇದ್ದ ಅವನು, ಸೇಮ್ ಅದೇ ಥರನೇ ಡೂಪ್ಲಿಕೇಟ್ ಸೃಷ್ಟಿ ಮಾಡಿಬಿಡ್ತಾ ಇದ್ದ ಒಂದಕ್ಕಿನ್ನೊಂದು.
ಓಕೆ. ಹ್ಞೂ ಹ್ಞೂ
ಹಾಗೆ ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ತಲೆ ಒಂದು ರಾವಣಂದು.
ಹ್ಞೂ ಸೊ ಒಂದು ಯಾವುದೋ ಒಂದು ಸನ್ನಿವೇಶನದಲ್ಲಿ ರಾಮ ರಾಮನ್ನ ರಕ್ಷಣೆ ಮಾಡಬೇಕಾದಾಗ ಆಂಜನೇಯ ಬಾಲದಲ್ಲಿ ಸುತ್ತಿಕೊಂಡಿದ್ದಾಗ ಅಲ್ಲಿಗೆ ರಾವಣನ ತಮ್ಮ ವಿಭೂ ವಿಭೀಷಣ ವಿಭೀಷಣ ವೇಷದಲ್ಲಿ ಬಂದು ರಾಮನ್ ನೋಡಿಕೊಂಡು ಹೋಗೋ ಥರ ವಿಭೀಷಣ ವೇಷದಲ್ಲಿ ಬಂದಿರ್ತಾರೆ ravana.
ಮತ್ತು ತುಂಬ ಪ್ಲ್ಯಾನರು. ಹ್ಞೂ ಹ್ಞೂ ವಿಭೀಷಣ ಬರ್ತಾನೆ. ಹೌದು, ಬಂದಿರ್ತಾನೆ. ಹಾಂ, ಹೌದು ಹೌದು ಹೌದು.
ಸೊ ಅದೊಂದು ಸೀನ್ ಬರ್ತದೆ ಇತಿಹಾಸದಾಗ. ಹ್ಞೂ
ಈ ಥರ ಪುರಾಣ ಕಥೆಗಳಿದೆ. ಸೊ ಅದರಲ್ಲಿ ಈ ಗಿಡಮೂಲಿಕೆಗಳಿದೆಯಲ್ಲ, ಈ ಗು ಗಿಡಮೂಲಿಕೆಗಳಿಂದ ಎಂಥ ತಂತ್ರಗಳನ್ನ ಮಾಡ್ಬೋದು.
ಹ್ಞೂ ಹ್ಞೂ
ಈಗ ಯಾರೂ ಅದನ್ನು ಭೇದಿಸೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರೋ ಒಬ್ಬರು ಮಾಡಿಬಿಟ್ಟಿದ್ದಾರೆ prayoga ಅಂತ ಹೇಳಿದ್ರೆ, ravana ತಂತ್ರದಲ್ಲಿ ಗಿಡಮೂಲಿಕೆಗಳಿದೆ, ಅದರಿಂದ ಪರಿಹಾರಗಳಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಪ್ರಯೋಗಗಳು ಏನಿದೆಯಲ್ಲ, ಎಷ್ಟು ಪ್ರಯೋಗಗಳನ್ನ ಮಾಡ್ತಾರಲ್ಲ, ಈ ಚೌಳಿ prayoga ಕರಿಬೋದು, ಕಾಶ್ಮೋರ ಕರಿಬೋದು, ದೊಡ್ಡ ದೊಡ್ಡ ಪ್ರಯೋಗಗಳಿವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಎಂಥದ್ದೇ ಕರೆದ್ರು ಅದಕ್ಕೆ ರಿವರ್ಸ್ ಆಗಿ ಮಾಡುವಂತಹ ಕೆಲವು ಗಿಡಮೂಲಿಕೆಗಳನ್ನ ಸೃಷ್ಟಿ ಮಾಡಿದ್ದಾನೆ.
ಹ್ಞೂ ಹ್ಞೂ
ಮತ್ತು ತಂತ್ರದಲ್ಲಿ ಯಾವ ರೀತಿಯ ಆ ಗಿಡಮೂಲಿಕೆ ಬಳಸಬೇಕು ಅಂತ ಸೃಷ್ಟಿ ಮಾಡಿದ್ದಾನೆ.
ಹ್ಞೂ
ಹಾಗಾಗಿ ಇಲ್ಲಿ ನಾನು ತೋರಿಸುವಂಥ ಈ ದಶ ದಶಮೂಲಿಕ ಅಥವಾ ದಶಮಹಾ ಮೂಲಿಕ ಏನಿದೆಯಲ್ಲ, ಇದೆಲ್ಲ ravana ನ ಗಿಡಮೂಲಿಕೆಗಳಿದು ಮಾಡಿರ್ತಕ್ಕಂಥದ್ದು.
ಹ್ಞೂ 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 ಓಕೆ, ಸೊ ಅವ್ರ ಕಡೆಯಿಂದ ಪತ್ತೆ ಆದವು.
ಹೌದು, ಪತ್ತೆ ಆಗಿರೋದು.
ಹ್ಞೂ ಹ್ಞೂ
ಅದರಿಂದ ಈ ಕೆಲವು ಗಿಡಮೂಲಿಕೆಗಳನ್ನ ನಾವೇನು ಮಾಡ್ತೀವಿ, ತಂದು ಶುದ್ಧೀಕರಣ ಮಾಡಿ ಅದಕ್ಕೆ ಇಂತಿಷ್ಟು ಅಂತ ಹೇಳಿ ತಾಂತ್ರಿಕ ಜಪ ಕೊಟ್ಟಿದ್ದಾನೆ ಅವನು.
ಹ್ಞೂ ಹ್ಞೂ ಹ್ಞೂ
ಆ ಥರ ತಾಂತ್ರಿಕ ಜಪವನ್ನು ಕೊಟ್ಟು ಆ ಮೂಲಿಕೆಗೆ ಒಂದು ಜೀವವನ್ನು ಕೊಟ್ಟು ಅದನ್ನು ಪುಡಿ ಮಾಡಿ, ಅದನ್ನು ಪುಡಿ ಮಾಡಿದ ಮೇಲೆ ಮೂರು ಭಾಗ ಮಾಡಿ, ಒಂದು ಭಾಗ ಪ್ರಯೋಗಕ್ಕೆ ಯೂಸ್ ಮಾಡಿ, ಇನ್ನೊಂದು ಭಾಗನ ನಾವು ಏನು ಒಂದು ಯಂತ್ರ ಅಂತ ಕರಿತೀವಿ, ಯಂತ್ರಕ್ಕೆ ಯೂಸ್ ಮಾಡಿ, ಇನ್ನೊಂದು ಭಾಗನ ಆ ಒಂದು ಸಮಸ್ಯೆಗೆ ತಕ್ಕಂಗೆ ಯೂಸ್ ಮಾಡಿ, ಎಲ್ಲ ಮಾಡ್ತಾ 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 ನಾವೇನಾಗುತ್ತೆ ಅಂತ ಹೇಳಿದ್ರೆ, ಈ ಏನು ಒಂದು ಮನುಷ್ಯನಿಗೆ ತುಂಬ ದೊಡ್ಡ ಒಂದು ತೊಂದರೆ ಅಂತ ಇದೆಯಲ್ಲ, ಅದು ಕ್ಲಿಯರ್ ಆಗೋದಕ್ಕೆ ಇದು ತುಂಬ ಹೆಲ್ಪ್ ಮಾಡಿಕೊಡುತ್ತೆ ಅಂತಕ್ಕಂಥ ವಿಚಾರ.
ಹ್ಞೂ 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 ಸಮಸ್ಯೆ ಅದೆಂಥದ್ದೇ prayoga ಇದ್ದರೂ ಆ ಪ್ರಯೋಗನ ಅದು ಕ್ಲೋಸ್ ಮಾಡುತ್ತೆ, ಸೊ
ಹ್ಞೂ ಕ್ಲೋಸ್ ಮಾಡಿಕೊಡುತ್ತೆ ಅಂಥ ಒಂದು ಶಕ್ತಿ ಈ ಒಂದು ravana ನ ಮೂಲಿಕೆಗಿದೆ.
ಸೂಪರ್. ಯಾಕಂದರೆ ಇವೆಲ್ಲನೂ ಪುರಾತನದ್ದು ಇತಿಹಾಸ ಇದೆ, ಅವುಗಳಿಗೆ ಸಪ್ರೇಟ್ ಸಪ್ರೇಟ್ ವ್ಯತ್ಯಾಸ.
ಹೌದು ಹೌದು, ಖಂಡಿತ.
ಸೊ ಈ ಮೂಲಿಕೆಗಳ ಹೆಸರುಗಳೇನಾದರೂ ತಿಳಿಸ್ಬೋದಾ?
ಇದು ದಶಮಹಾಮೂಲ ಅಂತ ಹೇಳ್ಬಿಟ್ಟು ಇದ್ರ ಹೆಸರು.
ಹಾಂ.
ಆದರೆ ಒಂದೊಂದು ಮೂಲಿಕೆನೂ ಬೇರೆ ಬೇರೆ, ಇದು ಡಿಫ್ರೆಂಟಾಗಿದೆ ದಶಮಹಾಮೂಲ.
ಹ್ಞೂ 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 ಹ್ಞೂ
ಸೊ ಈ ಒಂದು ಮೂಲಿಕೆಗಳನ್ನ ಒಟ್ಟಾಗಿ ನಾವು ತಂದು ಅದನ್ನು ಅದನ್ನು ಕೆಲವು ಹೇಳಿದ್ನಲ್ಲ ಆ ಥರ ತಂತ್ರದಲ್ಲಿ ಅದನ್ನು ಕೆಲವು ಸಿದ್ಧಿಗಳನ್ನ ಮಾಡಿ ಅದನ್ನು ಈ ಮೂಲಿಕೆಗಳಿಗೆ ಅಂತಲೇ ನಾವು ಸುಮಾರು ಒಂದು ಹತ್ತು ಹದಿನೈದು ಜನನ ಇಟ್ಟಿದ್ದೀವಿ.
ಹ್ಞೂ ನೀವು ಹೆಂಗೆ ಸಂಗ್ರಹ ಮಾಡ್ತೀರಾ ಈ ಮೂಲಿಕೆ?
ಅವನ್ನೆಲ್ಲ ಸ್ವಲ್ಪ ಫಾರೆಸ್ಟ್ಗೆಲ್ಲ ಕಳಿಸಿ ಅಲ್ಲೆಲ್ಲ ಕೆಲವು ಮೂಲಿಕೆಗಳನ್ನೆಲ್ಲ ತರಿಸಿ, ಇನ್ನೂ ಕೆಲವೆಲ್ಲ ನಾನು ನನಗೆ ಎಂಥ ಒಂದು ಹುಚ್ಚಿದೆ ಮೂಲಿಕೆ ಗಿಡಮೂಲಿಕೆದು ಅಂದರೆ, ಒಂದು ರೂಮ್ ಮಾಡಿದೆ ನೈಂಟಿ ನೈನ್ ಟೂ ತೌಸಂಡ್ ಇಯರಲ್ಲಿ ಒಂದು ರೂಮ್ ಮಾಡಿದೆ.
ಹ್ಞೂ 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 ಹ್ಞೂ
ಆ ರೂಮಲ್ಲಿ ಫುಲ್ಲು ಗಿಡಮೂಲಿಕೆಗಳನ್ನ ಹಾಕಿಟ್ಟಿದ್ದೆ, ಯಾವುದೇ ಸಿಗುತ್ತೋ ಅಂಥದ್ದೆಲ್ಲ.
ಹ್ಞೂ ಅಯ್ಯೋ, ತೆಗೆದುಬಿಟ್ರೆಲ್ಲ.
ಅದು ಒಂದು ಸಲ ಕಳ್ತನ ಆಗೋಯ್ತು. ಯಾರೋ ನಮ್ಮವರೇನೆ ಬೇಕಾದವರು ಕಳ್ತನ ಮಾಡಿಬಿಟ್ರು, ಅದನ್ನ ಕಳ್ತನ ಮಾಡಿ ತೊಗೊಂಡ್ಬಿಟ್ರು.
ಓಕೆ. ಹ್ಞೂ
ಅದು ಏನಾದರೂ ಆ ಮೂಲಿಕೆಗಳು ಇವತ್ತಿದ್ದಿದ್ರೆ ಇವತ್ತಿನ್ನ ಏನೇನೋ ಅದ್ಭುತ ಸೃಷ್ಟಿಗಳನ್ನ ಮಾಡ್ಬೋದಾಗಿತ್ತು.
ಹ್ಞೂ
ಇನ್ನೂ ಹುಡುಕ್ತಾ ಇದ್ದೀನಿ ಅಂಥ ಮೂಲಿಕೆಗಳು.
ಸೊ ಆಗ ಸಿಗೋವು ಈಗ ಸಿಗಲ್ಲ ಆ ಥರ.
ಆಮೇಲೆ ಹಾಂ ಅಂದರೆ ಅದು ಕಲೆಕ್ಷನ್ಸ್, ಅದು ಸ್ಪೆಷಲ್ ಕಲೆಕ್ಷನ್ಸು.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ಬರೀ ನಮ್ಮ ದೇಶದಲ್ಲೇ ಅಲ್ಲ, ಯುರೋಪ್ ಕಡೆ ಮತ್ತು ಇನ್ನೂ ಕೆಲವೆಲ್ಲ ಪ್ರದೇಶಗಳಿದೆ, ಅಲ್ಲೆಲ್ಲ ಅದ್ಭುತವಾಗಿರ್ತಕ್ಕಂಥದ್ದು ಸಿಗುತ್ತೆ.
ಹ್ಞೂ ಹ್ಞೂ ಸು
ಹಾಗಾಗಿ ಅದನ್ನು ತಂದು ನಾವು ಇದನ್ನು ರೆಡಿ ಮಾಡ್ಕೊಳ್ಳುವಂಥದ್ದು.
ಸೊ ವೀಕ್ಷಕರೇ, ಯಾಕಂದರೆ ಇದು ravana ಸಂಹಿತೆಯಲ್ಲಿ ಕೂಡ ತಿಳಿಸಿರೋದು, ravana ಕ್ಕೆ ಸಂಬಂಧಪಟ್ಟಂತೆ ದಹ ದಶ ಮಹಾವಿದ್ಯೆಗಳಲ್ಲಿ ಮೂಲಿಕೆಗಳಿಗೆ ಸಂಬಂಧಪಟ್ಟಂತೆ santhosh bhat ತಿಳಿಸವ್ರೆ.
ಹ್ಞೂ.
ಯಾಕಂದರೆ ಅವುಗಳನ್ನ ಔಷಧಿ ರೂಪದಲ್ಲೂ ಬಳಸ್ಬೋದು, ತಾಂತ್ರಿಕ ರೂಪದಲ್ಲೂ ಬಳಸ್ಬೋದು, ಅವ ಸಮಸ್ಯೆಗಳಿಗೆ ಪರಿಹಾರದ ರೂಪದಲ್ಲೂ ಕೂಡ ಅವರು ಅದನ್ನು ಮಾಡಿಕೊಳ್ತಾರೆ, ಬಳಸ್ತಾರೆ. ಸೊ ಇದು ravana ನೇ ಇವಕ್ಕೆಲ್ಲ ಮೂಲ. ಹಾಗಾಗಿ ಅದರದ್ದೊಂದು ವಿಚಾರ, ಆ ಮೂಲಿಕೆಗಳ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟವ್ರೆ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ santhosh bhat ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.